ಆಮ್ ಆದ್ಮಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಆಗಿಲೆ ಯೋಗೇಶ್ ಅವರು ಹಾಸನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನಾಲ್ಕರ ಸೋಮವಾರದಂದು ಪ್ರತಿ ಗ್ರಾಮಕ್ಕೆ ಭೇಟಿ ನೀಡಿ ಮಣ್ಣಿನ ಫಲವತ್ತತೆ ಹಾಗೂ ಸಾವಯವ ಕೃಷಿ ಕುರಿತ ಮಾಹಿತಿಯನ್ನ ನೀಡಲಾಗುವುದೆಂದು ಘೋಷಿಸಿದರು. ಸರ್ಕಾರ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ. ಮೆಕ್ಕೆಜೋಳ ಬೆಳೆಗೆ ಬಿಳಿಸುಳಿ ರೋಗ ಹಬ್ಬಿದ್ದು ಗೊಬ್ಬರದ ಕೊರತೆಯಾಗಿದೆ. ಜಿಲ್ಲೆಯಲ್ಲಿ ನಲವತ್ಮೂರರ ಸಂಪರ್ಕ ಕೇಂದ್ರಗಳಿದ್ದು ಕೇವಲ ಇಪ್ಪತ್ತು ಕೃಷಿ ಅಧಿಕಾರಿಗಳಿಗೆ ಸೇವೆಯನ್ನ ಸಲ್ಲಿಸಿದ್ದಾರೆಂಬ ಆರೋಪವನ್ನ ಯೋಗೇಶ್ ಅವರು ಮಾಡಿದರು.
ರೈತರ ಕಷ್ಟಕ್ಕೆ ನೆರವಾಗಬೇಕು. ಅವ್ರ ಕ ಕಷ್ಟದಲ್ಲಿರುವಾಗ ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು. ಇವತ್ತು ಮಣ್ಣು ಪೂರ್ಣವಾಗಿ ತನ್ನ ಫಲವತ್ತತೆನ ಕಳ್ಕೊತಾ ಇದೆ, ಅದ್ರ ಕಾರಣ ಏನು? ಅತಿಯಾದ ರಸಗೊಬ್ಬರ ಬಳಕೆಯಿಂದ ಏನೇನು ಆಗ್ತಾ ಇದೆ? ನೀವು ರಸಗೊಬ್ಬರ ಬಳಕೆನ ಎಷ್ಟು ಮಾಡಬೇಕು, ಯಾವ ವಿಧಾನದಲ್ಲಿ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು ಅನ್ನೋದನ್ನ ತಿಳುವಳಿಕೆನ ಅಟ್ಲೀಸ್ಟು ಸಂಘಟನೆಗಳಾದರೂ ಮಾಡಬೇಕಾಗಿತ್ತು, ಮಾಡ್ತಾ ಇಲ್ಲ. ಅದಕ್ಕೆ ನಾವು ಆಮ್ ಆದ್ಮಿ ಪಾರ್ಟಿಯವರು ಈ ಸೋಮವಾರದಿಂದ ಎಲ್ಲ ಗ್ರಾಮಗಳಿಗೆ ಮತ್ತು ಇಡೀ ರಾಜ್ಯಾದ್ಯಂತ ನಾವು ಅದನ್ನು ಅಭಿಯಾನನ ಪ್ರಾರಂಭ ಮಾಡ್ ಮಾಡ್ತಿದ್ವಿ. ಮಣ್ಣು ಉಳಿಸಿ, ಮಣ್ಣು ಫಲವತ್ತತೆ ಹೆಚ್ಚಿಸಿ ಅನ್ನೋ ಒಂದು ಅಭಿಯಾನನ ಪ್ರಾರಂಭ ಮಾಡಿ ರಸಗೊಬ್ಬರನ ಎಷ್ಟು ಹಾಕಬೇಕು, ಅದ್ರ ಬಳಕೆ ಎಷ್ಟು, ಯಾವ ಪ್ರಮಾಣದಲ್ಲಿ ಇರಬೇಕು, ಹೆಚ್ಚು ರಸಗೊಬ್ಬರ ಹಾಕೋದ್ರಿಂದ ಯಾವ್ಯಾವ ಸಮಸ್ಯೆಗಳು ಸೃಷ್ಟಿಯಾಗ್ತವೆ, ಮತ್ತು ಮಾನವನ ಆರೋಗ್ಯದ ಮೇಲೆ ಮತ್ತು ಪಶುಗಳ ಆರೋಗ್ಯದ ಮೇಲೆ ಅತಿಯಾದ ರಾಸಾಯನಿಕ ಬಳಕೆಯಿಂದ ಏನೇನು ಸಮಸ್ಯೆಗಳು ಸೃಷ್ಟಿಯಾಗ್ತವೆ ಅನ್ನೋದನ್ನ ನಾವು ಮಾಹಿತಿ ಕೊಡುವಂಥ ಕಾರ್ಯಕ್ರಮನ, ಕಾರ್ಯಾಗಾರನೂ ಕೂಡ ಪ್ರತಿ ಗ್ರಾಮದಲ್ಲಿ ಮಾಡ್ತಾ ಇದ್ವಿ. ಮತ್ತೆ ಯಾರು ರಾಸಾಯನಿಕ ಗೊಬ್ಬರನ ಬಗ್ಗೆ ತಿಳುವಳಿಕೆ ಮೂಡಿಸಿ ಹೆಚ್ಚು ಸಾವಯವ ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡ್ತಾರೋ ಅಂಥವ್ರಿಗೆ ಒಂದು ನಾವೊಂದು ಪ್ರೋತ್ಸಾಹನೂ ಕೂಡ ಮಾಡೋಂಥ ಒಂದು ಕಾರ್ಯಕ್ರಮನ ಮಾಡ್ತಿದ್ವಿ ಸ್ನೇಹಿತರೆ. ಅದನ್ನ ಇವತ್ತು ಮಾಧ್ಯಮಗಳ ಮುಖಾಂತರ ಹೇಳ್ಬೇಕು ಅಂತ ಹೇಳಿ ನಾವು ಬಂದಿದ್ವಿ ಹಾಸನದಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಎಎಪಿ ಜಿಲ್ಲಾಧ್ಯಕ್ಷ ಆನಂದ್ ತೇಜೂರು, ತಾಲೂಕು ಅಧ್ಯಕ್ಷ ಮಂಜಣ್ಣ, ಸುಂದರೇಶ್ ಮತ್ತಿತರರು ಉಪಸ್ಥಿತರಿದ್ದರು.